ಆತ್ಮೀಯ ಸ್ನೇಹಿತರೆ ನಮಸ್ಕಾರ ಗೆಳೆಯರೆ, ಇದು ರಾಜ್ಯ ರಾಜಕಾರಣದ ಅತಿದೊಡ್ಡ ಸುದ್ದಿ. ಯಾಕೆಂದರೆ ಇಷ್ಟು ದಿನ DK Shivakumar ಅವರು ಸುಳಿವುಗಳನ್ನು ಕೊಡ್ತಾ ಇದ್ರು. ಅವರು ಇಂಡೈರೆಕ್ಟ್ ಆಗಿ ಮೆಸೇಜನ್ನು ಹೈಕಮಾಂಡ್ಗೆ ತಲುಪಿಸ್ತಾ ಇದ್ರು ಮತ್ತು Siddaramaih ಬಣದವರಿಗೆ ಮತ್ತು Siddaramaih ಅವರಿಗೆ ತಲುಪಿಸ್ತಾ ಇದ್ರು. ಆದರೆ ಇದೇ ಮೊದಲ ಬಾರಿಗೆ ಡೈರೆಕ್ಟ್ ಮೆಸೇಜನ್ನು DK Shivakumar ಅವರು ತಲುಪಿಸಿದ್ದಾರೆ. ಈಗ ಆಗ್ತಾ ಇರುವಂತಹ ರಾಜಕೀಯ ಬೆಳವಣಿಗೆಗಳಿಗೂ ಮತ್ತು DK Shivakumar ಅವರು ಈಗ ಕೊಟ್ಟಿರುವಂತಹ ಡೈರೆಕ್ಟ್ ಮೆಸೇಜಿಗೂ ಲಿಂಕ್ ಮಾಡಿ ನೋಡಿದ್ರೆ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ಕ್ರಾಂತಿಗೆ ಒಂದು ಮುನ್ನುಡಿ ಸಿಗತ್ತೆ. ಅದರ ಬಹಳ ದೊಡ್ಡ ಸುಳಿವನ್ನು DK Shivakumar ಅವರು ನೇರವಾಗಿ ಕೊಟ್ಟಿದ್ದಾರೆ. ಹಾಗಾದರೆ ರಾಜ್ಯ ರಾಜಕಾರಣದಲ್ಲಿ ಏನಾಗ್ತಾ ಇದೆ ಮತ್ತು DK Shivakumar ಅವರು ಕೊಟ್ಟಿರುವಂತಹ ನೇರವಾಗಿರುವಂತಹ ಸುಳಿವು ಏನು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ರಾಜ್ಯ ರಾಜಕಾರಣದಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದ್ದಾವೆ ಅನ್ನೋದನ್ನ ನೀವು ಸೂಕ್ಷ್ಮವಾಗಿ ಗಮನಿಸಿದಾಗ DK Shivakumar ಅವರು ಕೊಟ್ಟಂತಹ ಆ ಸ್ಟೇಟ್ಮೆಂಟ್ನ ಮಹತ್ವ ಏನು ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಈ ವಿಡಿಯೋದ ಕೊನೆಯಲ್ಲಿ ನಿಮಗೆ DK Shivakumar ಅವರು ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ನ ವಿಡಿಯೋ ಕೂಡ ನಿಮಗೆ ತೋರಿಸ್ತೀನಿ. ಯಾಕೆಂದರೆ ಆ ವಿಡಿಯೋದಲ್ಲಿ DK Shivakumar ಅವರು ಆಡಿರುವಂತಹ ಮಾತುಗಳು ಇವೆಯಲ್ಲ, ಅದನ್ನು ಕೇಳಿದ್ರೆ ರಾಜ್ಯ ರಾಜಕಾರಣದಲ್ಲಿ ಬಹಳ ದೊಡ್ಡ ಬೆಳವಣಿಗೆ ಆಗತ್ತೆ ಅನ್ನೋದರ ಸುಳಿವು ನಿಮಗೆ ಸಿಗತ್ತೆ. ಗೆಳೆಯರೆ, ಈಗ ರಾಜ್ಯದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಯನ್ನು ಗಮನಿಸ್ತಾ ಹೋಗಿ. ಮೊದಲನೇದಾಗಿ ರಾಜಣ್ಣ ಅವರು ಏನು ಹೇಳ್ತಾ ಇದ್ದಾರೆ, ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ಕ್ರಾಂತಿ ಆಗತ್ತೆ. DK Shivakumar ಅವರು ಒಂದು ಹೆಜ್ಜೆನ ಈಗ ಆಲ್ರೆಡಿ ಹೊರಗಡೆ ಇಟ್ಟುಬಿಟ್ಟಿದ್ದಾರೆ. ಈಗ ಅವರು ತಮ್ಮ ಬೆಂಬಲಿಗ ಶಾಸಕರನ್ನ ಕರೆದುಕೊಂಡು ಬಿಜೆಪಿಗೆ ಹೋಗುವಂತಹ ಅಥವಾ ಕಾಂಗ್ರೆಸ್ನ ಬಿಟ್ಟು ಬರುವಂತಹ ಬಹಳ ದೊಡ್ಡ ಹುನ್ನಾರ ಒಂದು ನಡೆದಿದೆ ಮಹಾರಾಷ್ಟ್ರ ಮಾದರಿಯಲ್ಲಿ. ಅಂದರೆ ಕಳೆದ ಬಾರಿ ಮಹಾರಾಷ್ಟ್ರದಲ್ಲಿ ಏನಾಯ್ತಲ್ಲ ಆ ರೀತಿಯಾಗಿ ಇಲ್ಲಿ ಸರ್ಕಾರವನ್ನು ಉರುಳಿಸೋದಕ್ಕೆ ಬಹಳ ದೊಡ್ಡ ಒಂದು ಪ್ಲಾನ್ ನಡೀತಾ ಇದೆ. ಯಾರ್ಯಾರು ಯಾರ್ಯಾರ ಸಂಪರ್ಕದಲ್ಲಿದ್ದಾರೆ ಅನ್ನೋದನ್ನು ನೀವು ತಿಳಿದುಕೊಳ್ಳಿ ಅಂತ KN Rajanna ಡೈರೆಕ್ಟಾಗಿ DK Shivakumar ಅವ್ರನ್ನ ಟಾರ್ಗೆಟ್ ಮಾಡೋ ತರಹ ಹೇಳಿದ್ರು. ಆ ನಂತರದಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಏನು ಹೇಳಿದ್ರು, ದೆಹಲಿಯಲ್ಲಿ ಮೀಟಿಂಗ್ ಆಗಿದೆ. ಹೌದು, DK Shivakumar ಅವರ ಜೊತೆ ದೆಹಲಿಯಲ್ಲಿ ಮೀಟಿಂಗ್ ಆಗಿದೆ. ಆ ಮೀಟಿಂಗನ್ನು ಫಿಕ್ಸ್ ಮಾಡಿಸಿದ್ದೇ ಇಲ್ಲಿ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯೇಂದ್ರ ಅವರು. 60 ಜನ ಶಾಸಕರ ಜೊತೆಗೆ ಅವರು BJPಗೆ ಬರೋದಕ್ಕೆ ರೆಡಿಯಾಗಿದ್ದಾರೆ. ಹಾಗಾಗಿಯೇ ದೊಡ್ಡ ಬೆಳವಣಿಗೆಗಳು ಆಗ್ತಾ ಇದ್ದಾವೆ. ಇಬ್ಬರೂ ಭ್ರಷ್ಟರು ಕೂಡಿದ್ದಾರೆ. ಇಂತಹ ಭ್ರಷ್ಟ ನಮ್ಮ ಪಕ್ಷಕ್ಕೆ ಬೇಡ ಅಥವಾ ಇಂತಹ ಭ್ರಷ್ಟ ನಮಗೆ ಮುಖ್ಯಮಂತ್ರಿ ಆಗೋದು ಬೇಡ ಅಂತ DK Yatnal ಅವರು DK Shivakumar ಅವರ ಮೇಲೆ ವಾಗ್ದಾಳಿ ಎಲ್ಲವನ್ನೂ ಕೂಡ ನಡೆಸಿದ್ರು. ಆನಂತರ ಗೆಳೆಯರೇ, ರಾಜ್ಯದಲ್ಲಿ ಇತ್ತೀಚಿನ ಬೆಳವಣಿಗೆಯನ್ನು ನೀವು ಗಮನಿಸ್ತಾ ಹೋಗಿ. DK Shivakumar ಅವರು ಯಾಕೋ ಒಂದು ಕಡೆ BJPಯ ಪರ ವಾಲ್ತಾ ಇದ್ದಾರೆ ಅನ್ನೋದು ಕೂಡ ನಿಮಗೆ ಗೊತ್ತಾಗುತ್ತೆ. ಯಾಕೆಂದರೆ DK Shivakumar ಅವರು ಕೊಡುವಂತಹ ಸ್ಟೇಟ್ಮೆಂಟ್ಗಳು, ಅವತ್ತು RSS ಗೀತೆಯನ್ನು ಸದನದಲ್ಲಿಯೇ ಹಾಡಿದ್ರು, ಸದನದಲ್ಲಿಯೇ ಹಾಡಿ ಅದನ್ನು ಸಮರ್ಥಿಸ್ಕೊಂಡ್ರು. ಆನಂತರ ಯಾವಾಗ ಹೈಕಮಾಂಡ್ನಿಂದ ಸೂಚನೆ ಬಂತೋ ಆಗ ನಾನೇನು ತಪ್ಪು ಮಾಡಿಲ್ಲ, ಆದರೂ ಕೂಡ ನಾನು ಕ್ಷಮೆಯನ್ನು ಕೇಳ್ತೀನಿ ಅಂತ ಒಂದು ರೀತಿಯಾಗಿ ಕ್ಷಮೆ ಕೇಳಿದ ಹಾಗೂ ಇರಬೇಕು, ಕೇಳಿದ ಹಾಗೂ ಇರಬಾರದು ಅನ್ನುವ ಅರ್ಥದಲ್ಲಿ DK Shivakumar ಅವರು ಕ್ಷಮೆಯನ್ನು ಕೇಳಿದ್ರು. ಇದೆಲ್ಲದರ ನಡುವೆ ಗೆಳೆಯರೆ, ಈಗ DK Shivakumar ಅವರು ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಏನು ಅಂತ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಈ ಎಲ್ಲಾನು ಇಂಟರ್ಲಿಂಕ್ ಮಾಡ್ತಾ ಹೋಗಿ. ರಾಜಕಾರಣದಲ್ಲಿ ಯಾವುದೂ ಕೂಡ ಘಟನೆ ಹಿನ್ನೆಲೆ ಇಲ್ಲದೆ ಸಂಭವಿಸೋದಿಲ್ಲ. ಹಾಗಾಗಿಯೇ ಒಂದು ಘಟನೆಗೆ ಇನ್ನೊಂದು ಘಟನೆಯನ್ನು ಲಿಂಕ್ ಮಾಡ್ತಾ ಹೋದರೆ ನಮಗೆ ಏನೋ ಆಗೋದರ ಸುಳಿವು ಸಿಗುತ್ತೆ. ಈಗಲೂ ಕೂಡ ಹಿಂದೆ ಆಗಿರುವಂತಹ ಘಟನೆಗಳು ಮತ್ತು ಹಿಂದೆ ನಾಯಕರುಗಳು ಕೊಟ್ಟಂತಹ ಸ್ಟೇಟ್ಮೆಂಟ್ ಇದೆಲ್ಲವನ್ನ ಗಮನಿಸ್ತಾ ಹೋಗಿ. ಆ ನಂತರ ಈಗ DK Shivakumar ಅವರು ಹೇಳಿರೋದಕ್ಕೆ ನಿಮಗೆ ಉತ್ತರ ಸಿಗುತ್ತೆ. ಗೆಳೆಯರೆ, ಮೊನ್ನೆ DK Shivakumar ಅವರು ಬಸವನಗುಡಿಗೆ ಒಂದು ಫಂಕ್ಷನ್ಗೆ ಹೋಗ್ತಾರೆ. ನಿನ್ನೆ ಅಥವಾ ಮೊನ್ನೆ, ಅದು ಯಾವತ್ತಿನಂತೂ ನನಗೆ ಸರಿಯಾದ ಮಾಹಿತಿ ಇಲ್ಲ. ಸೊ ಒಂದು ಫಂಕ್ಷನ್ಗಂತೂ ಹೋಗ್ತಾರೆ, ಗಣೇಶ ಉತ್ಸವದ ಫಂಕ್ಷನ್ ಅದು. ಗಣೇಶ ಉತ್ಸವದ ಫಂಕ್ಷನ್ ಆದ ನಂತರ ಅಂದರೆ DK Shivakumar ಅವರು ಸ್ಟೇಜ್ ಮೇಲೆ ಹೋಗ್ತಾರೆ. ಸ್ಟೇಜ್ ಮೇಲೆ ಹೋಗುವಂತಹ ಸಂದರ್ಭದಲ್ಲಿ ಕೆಳಗೆ ನಿಂತಹ ಜನರು ಮೋದಿ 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 ಅಂತ ಕೂಗೋದಕ್ಕೆ ಶುರು ಮಾಡ್ತಾರೆ. ಇದು ಆಲ್ಮೋಸ್ಟ್ Siddaramaih ಅವ್ರನ್ನ ಕಾಡ್ಸೋಕ್ಕಾಗಿರ್ಬೋದು ಅಥವಾ ಈ ರೀತಿಯಾಗಿರುವಂತಹ ಘಟನೆಗಳು ನಡೀತಾನೆ ಇರುತ್ತೆ. ಸೊ ಬೆಳಗಾವಿಯಲ್ಲಿ ಏನಾಯಿತು ಅನ್ನೋದು ನಿಮಗೆ ಗೊತ್ತು, ಅದೆಲ್ಲವೂ ಈಗ ಅಪ್ರಸ್ತುತ. ಆದರೂ ಕೂಡ ಈ ರೀತಿಯಾಗಿರುವಂತಹ ಘಟನೆ ನಡೆಯುತ್ತೆ. DK Shivakumar ಅವರು ತಾಳ್ಮೆಯಿಂದಲೇ ನಗುತ್ತಾರೆ, ನಕ್ಕು ಸುಮ್ಮನಾಗ್ತಾರೆ. ಮತ್ತೆ ಮೋದಿ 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 ಅನ್ನುವಂತಹ ಕೂಗು ಜಾಸ್ತಿ ಆಗ್ತಾ ಇದ್ದಂತಹ ಸಂದರ್ಭದಲ್ಲಿಯೇ DK Shivakumar ಅವರು ಮೈಕನ್ನು ಕೈಗೆತ್ತಿಕೊಳ್ತಾರೆ. ಮೈಕನ್ನು ಕೈಗೆತ್ತಿಕೊಂಡು DK Shivakumar ಅವರು ನೇರವಾಗಿರುವಂತಹ ಮೆಸೇಜನ್ನು ಕೊಡ್ತಾರೆ ಜನರಿಗೆ. ನೀವು ಮೋದಿ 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 ಅಂತ ಕೂಗುತ್ತಾ ಇದ್ದೀರಾ, ಆದರೆ ಮೋದಿ ಅವರು ಮಾತ್ರ DK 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 ಅಂತ ಇದ್ದಾರೆ ಅನ್ನುವಂತಹ ಮೆಸೇಜನ್ನು ನೇರವಾಗಿ ಕೊಡ್ತಾರೆ. DK Shivakumar ಅವರು ಈ ರೀತಿಯಾಗಿರುವಂತಹ ಮೆಸೇಜನ್ನು ನೇರವಾಗಿ ಕೊಟ್ಟಿದ್ದಾರೆ ಅಂದರೆ ಹಿನ್ನೆಲೆಯಲ್ಲಿ ಏನೋ ಒಂದು ಆಗಿರಬೇಕಲ್ವಾ. ಈಗ ರಾಜಣ್ಣ ಅವರು ಹೇಳ್ತಾ ಇರೋದನ್ನ ಇಲ್ಲಿ ಮತ್ತೆ ನಾವು ಲಿಂಕ್ ಮಾಡಿ ನೋಡಬೇಕಾಗತ್ತೆ. ಏನು ಲಿಂಕ್ ಮಾಡಿ ನೋಡಿದ್ರು ಅಂದರೆ, DK Shivakumar ಅವರು ಮೋದಿ ಅವರನ್ನ ಸೀಕ್ರೆಟ್ ಆಗಿ ಭೇಟಿಯಾಗಿದ್ದಾರೆ. ಅದು ಕೂಡ ಅಂಬಾನಿ ಮಗನ ಮದುವೆಯ ಸಂದರ್ಭದಲ್ಲಿ DK Shivakumar ಅವರು ಮೋದಿ ಅವರನ್ನ ಸೀಕ್ರೆಟ್ ಆಗಿ ಭೇಟಿಯಾಗಿದ್ದಾರೆ. ಅಲ್ಲೊಂದಿಷ್ಟು ಪ್ಲಾನ್ಗಳಾಗಿವೆ, ಅದೆಲ್ಲವನ್ನು ನಾನು ಬಯಲಿಗೆಳಿತೀನಿ ಅಂತ ರಾಜಣ್ಣ ಅವರು ಒಂದು ಓಪನ್ ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಆನಂತರ ನೀವು ಇನ್ನೊಂದು ಗಮನಿಸಬೇಕು ಗೆಳೆಯರೆ, ಒಂದು ಬಾರಿ Siddaramaih ಅವರಿಗೆ, ಅಂದರೆ ಕರ್ನಾಟಕದ ಮುಖ್ಯಮಂತ್ರಿ ಆಗಿರುವಂತಹ Siddaramaih ಅವರಿಗೆ ಪ್ರಧಾನಮಂತ್ರಿಗಳನ್ನು ಭೇಟಿಯಾಗುವಂತಹ ಅವಕಾಶ ಸಿಗೋದಿಲ್ಲ, ಅಪಾಯಿಂಟ್ಮೆಂಟ್ ಸಿಗೋದಿಲ್ಲ. ಆದರೆ DK Shivakumar ಅವರಿಗೆ ಅಪಾಯಿಂಟ್ಮೆಂಟ್ ಸಿಗತ್ತೆ. DCM ಆಗಿರುವಂತಹ DK Shivakumar ಅವರು ಹೋಗಿ ಮೋದಿ ಅವರನ್ನು ಭೇಟಿಯಾಗಿ ಬರ್ತಾರೆ, ಅದು ಕೂಡ ದೆಹಲಿಯಲ್ಲಿ. ಸೊ ಇವೆಲ್ಲವನ್ನ ಗಮನಿಸ್ತಾ ಹೋದರೆ ಮೋದಿ ಅವರಿಗೂ ಕೂಡ ಕರ್ನಾಟಕದಲ್ಲಿ DK Shivakumar ಅವರು ಬೇಕು ಅಂತ ಅನ್ಸುತ್ತಾ? ಕರ್ನಾಟಕದಲ್ಲಿ ಪಕ್ಷವನ್ನು ಕಟ್ಟೋದಕ್ಕೆ DK Shivakumar ಅವರಿಂದ ಮಾತ್ರ ಸಾಧ್ಯ ಅಂತ ಅನಿಸ್ತಾ ಇದೆಯಾ? ಸೊ ಹಾಗಾಗಿಯೇ ಮೋದಿ ಅವರು ಡಿಕೆ ಡಿಕೆ ಅಂತ ಇದ್ದಾರಾ? DK Shivakumar ಅವರ ಈ ಮಾತಿನ ಅರ್ಥ ಏನು? ಇದಕ್ಕೆ ನಾವು ಬೇರೆ ಯಾವ ಆಯಾಮವನ್ನು ಕೂಡ ಕೊಡೋದಕ್ಕಾಗೋದಿಲ್ಲ. ಇಲ್ಲಿ ಏನೋ ಒಂದು ಬಿಗ್ ಆಪರೇಷನ್ ನಡೆದಿದೆ. ಸೊ ಅದು ಈಗ ಯಾವಾಗ ಕಾರ್ಯರೂಪಕ್ಕೆ ಬರುತ್ತೆ ಅಂತ ಕಾಯಬೇಕೇ ಹೊರತು ಈ ಒಂದು ಮಾತಿಗೆ ನಾವು ಬೇರೆಯದ್ದೇ ರೀತಿಯಾಗಿರುವಂತಹ ಆಯಾಮ ಕೊಡೋದಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂದರೆ ಗೆಳೆಯರೇ, ನೇರವಾಗಿಯೇ DK Shivakumar ಅವರು ಇದನ್ನು ಹೇಳಿಬಿಟ್ಟಿದ್ದಾರೆ. ಸೊ ಈ ಮೂಲಕ DK Shivakumar ಅವರು ಕಾಂಗ್ರೆಸ್ ಹೈಕಮಾಂಡ್ಗೆ ಇಷ್ಟು ದಿನ ಎಲ್ಲ ಒಂದು ರೀತಿಯಾಗಿ ಸುಳಿವುಗಳನ್ನು ಕೊಡ್ತಾ ಹೋದರು, RSS ಗೀತೆಯನ್ನು ಹಾಡಿದ್ರು, ಆನಂತರ ಪ್ರಯತ್ನ ಫಲಿಸದೇ ಇದ್ದರು ಪ್ರಾರ್ಥನೆ ಫಲಿಸತ್ತೆ ಅನ್ನುವ ರೀತಿಯಲ್ಲಿ ಮಾತನಾಡಿದ್ರು, ಆನಂತರ ಕುಂಭಮೇಳಕ್ಕೆ ಹೋಗಿ ಬಂದರು. ಈ ರೀತಿಯಾಗಿ ಕಾಂಗ್ರೆಸ್ ಹೈಕಮಾಂಡ್ಗೆ ಒಂದು ರೀತಿಯಾಗಿ ಟಕ್ಕರ್ ಕೊಡ್ತಾ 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 ಸುಳಿವುಗಳನ್ನು ಕೊಡ್ತಾ ಇದ್ರು. ಆದರೆ ಈಗ ನಾನು ಪಕ್ಷಕ್ಕಾಗಿ ಎಲ್ಲವನ್ನೂ ಮಾಡಿದ್ದೇನೆ, ಪಕ್ಷಕ್ಕಾಗಿ ನಾನು ಎಲ್ಲವನ್ನೂ ಕೂಡ ಕಳೆದುಕೊಂಡಿದ್ದೇನೆ, ಜೈಲಿಗೂ ಕೂಡ ನಾನು ಹೋಗಿ ಬಂದಿದ್ದೇನೆ. ಸೊ ಆದರೆ ನೀವು ನನಗೆ ಸರಿಯಾದ ಸ್ಥಾನಮಾನ ಕೊಡ್ತಾ ಇಲ್ಲ, ಹಾಗಾಗಿಯೇ ನನಗೆ BJPಯ ಬಾಗಿಲು ಓಪನ್ ಆಗಿದೆ. ಸೊ ಈ ಹಿಂದೆನೇ DK Shivakumar ಅವರು ಹೇಳಿದ್ರು, ನನಗೆ ದೊಡ್ಡ ನಾಯಕರೊಬ್ಬರೇ BJPಯಿಂದ ಆಫರ್ ಕೊಟ್ಟಿದ್ದಾರೆ, ಆದರೆ ನಾನು ಹೋಗಲಿಲ್ಲ ಅಂತ ಹೇಳಿದ್ರು. ಸೊ ಈಗ ನಾನು ಹೋಗ್ತೀನಿ ಅನ್ನುವ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರಾ DK Shivakumar ಅವರು ಅನ್ನೋದು ಈ ವಿಡಿಯೋ ಮೂಲಕ ಗೊತ್ತಾಗುತ್ತೆ ಗೆಳೆಯರೆ. ಅಂದರೆ DK Shivakumar ಅವರು ಕೊಟ್ಟಿರುವಂತಹ ಈ ಸ್ಟೇಟ್ಮೆಂಟ್ ಮೂಲಕ. ಇನ್ನು ಗೆಳೆಯರೆ, ನಾವು ಸಚಿನ್ ಪೈಲಟ್ ಅವರ ವಿಚಾರದಲ್ಲಿ ನಾವು ಗಮನಿಸ್ಬೋದು. ಸೊ ಅಲ್ಲಿಯೂ ಕೂಡ ಅದೇ ತರಹ ಆಗಿತ್ತು. ಅಲ್ಲಿಯೂ ಕೂಡ ಕಾಂಗ್ರೆಸ್ ಸಚಿನ್ ಪೈಲಟ್ ಅವರನ್ನ ಯಾವ ರೀತಿಯಾಗಿ ನಡೆಸ್ಕೊಳ್ತು, the same case Sachin Pilot ಅವರು ಕೂಡ ಕಾಂಗ್ರೆಸ್ ಪಕ್ಷದ ನಿಷ್ಠರಾಗಿದ್ದರು, ಆದರೆ ಅವರಿಗೆ ಸ್ಥಾನಮಾನ ಸಿಗಲಿಲ್ಲ ಅಂತ ಅವರು ಎದ್ದು ಬಂದರು. ಸೊ ಇಲ್ಲಿಯೂ ಕೂಡ DK Shivakumar ಅವರು ಕಾಂಗ್ರೆಸ್ ಪಕ್ಷ ಯಾವಾಗ ಯಾವಾಗ ಟ್ರಬಲ್ನಲ್ಲಿರುತ್ತಲ್ಲ ಆಗೆಲ್ಲ ಅವರು ಹೋಗಿ ಟ್ರಬಲನ್ನು ಶೂಟ್ ಮಾಡಿದ್ದಾರೆ, ಹಾಗಾಗಿ ಅವರಿಗೆ ಟ್ರಬಲ್ ಶೂಟರ್ ಅನ್ನುವಂತಹ ಹೆಸರು ಕೂಡ ಇದೆ. ಸೊ ಇಂತಹ DK Shivakumar ಅವರಿಗೆ ಸರಿಯಾದ ಸ್ಥಾನಮಾನ ಸಿಗ್ತಾ ಇಲ್ಲ ಅನ್ನುವಂತಹ ಬೇಜಾರಿನಿಂದಾಗಿಯೇ ಈಗ DK Shivakumar ಅವರು BJPಗೆ ಹೊರಡೋದಕ್ಕೆ ಮುಂದಾಗಿದ್ದಾರೆ. ಈಗ DK ಅವರು ಮಾಡಿರುವಂತಹ ಮಾತು ಏನು ಅನ್ನೋದನ್ನು ನೀವು ಕೂಡ ಕೇಳಿಸ್ಕೊಳ್ಳಿ. ಆನಂತರ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.
ನಿಮ್ ಮೋದಿಯವ್ರು ಕೇಳಿ, ಅವರು ಡಿಕೆ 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 ಅಂತ ಹೇಳ್ತಾರೆ. ಬಹಳ ಸಂತೋಷ, ಮೋದಿ ಮೋದಿ ಅಂತ ಕಿರ್ಚ್ತಾ ಇದೀರಿ. ನಿಮ್ ಮೋದಿ ಕೇಳಿ, ನಿಮ್ ಮೋದಿಯವ್ರು ಕೇಳಿ, ಅವರು ಡಿಕೆ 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 ಅಂತ ಹೇಳ್ತಾರೆ. ಬಹಳ ಸಂತೋಷ, ಮೋದಿ ಮೋದಿ ಅಂತ ಕಿರ್ಚ್ತಾ ಇದೀರಿ. ನಿಮ್ ಮೋದಿ ಕೇಳಿ, ನಿಮ್ ಮೋದಿಯವ್ರು ಕೇಳಿ, ಅವರು ಡಿಕೆ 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 ಅಂತ ಹೇಳ್ತಾರೆ. ನಿಮ್ ಮೋದಿಯವ್ರು ಕೇಳಿ, ಅವರು ಡಿಕೆ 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 ಅಂತ ಹೇಳ್ತಾರೆ. ಬಹಳ ಸಂತೋಷ, ಮೋದಿ ಮೋದಿ ಅಂತ ಕಿರ್ಚ್ತಾ ಇದೀರಿ. ನಿಮ್ ಮೋದಿ ಕೇಳಿ, ನಿಮ್ ಮೋದಿಯವ್ರು ಕೇಳಿ, ಅವರು ಡಿಕೆ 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 ಅಂತ ಹೇಳ್ತಾರೆ. ಬಹಳ ಸಂತೋಷ, ಮೋದಿ ಮೋದಿ ಅಂತ ಕಿರ್ಚ್ತಾ ಇದೀರಿ. ನಿಮ್ ಮೋದಿ ಕೇಳಿ, ನಿಮ್ ಮೋದಿಯವ್ರು ಕೇಳಿ, ಅವರು ಡಿಕೆ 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 ಅಂತ ಹೇಳ್ತಾರೆ.